ಹಾಯ್ ಹಲೋ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಬೇಬಿ ಕಿಕ್ಸು ಯಾವ ಯಾವ ಸಮಯಗಳಲ್ಲಿ ಸ್ಟಾರ್ಟ್ ಆಗುತ್ತೆ, ಜಾಸ್ತಿ ಇರುತ್ತೆ, ಕಡಿಮೆ ಆಗುತ್ತೆ, ಅದನ್ನು ಇವತ್ತಿನ ವಿಡಿಯೋದಲ್ಲಿ ನೋಡೋಣ. ಯಾಕಂದರೆ ತುಂಬ ಜನರಿಗೆ ಇದು ಡೌಟ್ ಇರುತ್ತೆ, ಯಾವಾಗ ಜಾಸ್ತಿ ಇರುತ್ತೆ ಕಡಿಮೆ ಇರುತ್ತೆ ಅನ್ನೋ ಥರ. ಸೊ ಈಗ ನಿಮಗೆ ಫಸ್ಟ್ ಟ್ರೈಮಿಸ್ಟರ್ ನಡೀತಾ ಇದೆ ಅಂತಂದರೆ ಖಂಡಿತವಾಗ್ಲೂ ನಿಮಗೆ ಕಿಕ್ಸ್ ಅನ್ನೋದು ಅಷ್ಟೊಂದು ಗೊತ್ತಾಗಲ್ಲ. ಯಾಕಂದರೆ ಮಗುವಿನ ಕಿಕ್ಸ್ ಬಂದು ನಿಮಗೆ 16 ವೀಕ್ ಆಫ್ಟರ್ ಇಲ್ಲ ಕೆಲವ್ರಿಗೆ 18 ವೀಕ್ ಆಫ್ಟರೇನೇ ಸ್ಟಾರ್ಟೇ ಆಗೋದು. 4 ತಿಂಗಳು ಕಂಪ್ಲೀಟಾಗಿ 5ಕ್ಕೆ ನಡೆಯುತ್ತಲ್ಲ, ಆಗ ಕಿಕ್ಸ್ ಗೊತ್ತಾಗುತ್ತೆ. ಯಾಕಂದರೆ ಮಗುಗೆ ಇನ್ನು ಬೌನ್ಸ್ ಬೆಳವಣಿಗೆ, ಕಾಲುಗಳ ಬೆಳವಣಿಗೆ, ಕೈಗಳ ಬೆಳವಣಿಗೆ ಆಗ ಸ್ಟಾರ್ಟಿಂಗ್ ಸ್ಟೇಜಲ್ಲಿರುತ್ತೆ. ಯಾಕಂದರೆ ಗ್ರಾಮ್ ಲೆಕ್ಕದಲ್ಲೇ ಮಗು ಬೆಳೆಯೋದು. ಸೊ ಆಗಿರಬೇಕಾದ್ರೆ ನೀವು ಒಂದೇ ಸಲ ಎಕ್ಸ್ಪೆಕ್ಟ್ ಮಾಡೋದು ಬಂದು ತಪ್ಪಾಗುತ್ತೆ. ಸೊ ಮಗುವಿನ ಕಿಕ್ಸ್ಗೆ ವೆಯ್ಟ್ ಮಾಡಬೇಕು ಅಟ್ಲೀಸ್ಟ್ ಒಂದು 5 ತಿಂಗಳು. 5 ತಿಂಗಳಲ್ಲಿ ನಿಮಗೆ ಹೊಟ್ಟೆಯಲ್ಲಿ ಬಟರ್ಫ್ಲೈ ಓಡಾಡ್ದಂಗೆ ಆಗುತ್ತೆ. ಕಿಕ್ಸ್ ಅಂತ ಹೇಳೋಕ್ಕಾಗಲ್ಲ, ಅದನ್ನು ಜಸ್ಟ್ ಒಳಗಡೆ ಬಂದು ಒಂಥರ ಕಚ್ಗುಳಿ ಇಟ್ಟಂಗೆ ಆಗುತ್ತೆ. ಅದು ಬಿಟ್ಟರೆ ಜಾಸ್ತಿ ಕಿಕ್ಸ್ ಅನ್ನೋದು ನಿಮಗೆ ಗೊತ್ತಾಗದೆ 7th month after, 6th month ending ಮತ್ತು 7th month ಸ್ಟಾರ್ಟಿಂಗಲ್ಲಿ ಮಗುವಿನ ಕಿಕ್ಸ್ ಅನ್ನೋದು ಒಂದು ಸ್ವಲ್ಪ ಸುಮಾರು ಮಟ್ಟಿಗೆ ಜಾಸ್ತಿನೇ ಇರುತ್ತೆ. ಕಿಕ್ಸ್ ಆಗುವಾಗ ನಿಮಗದು ಚೆನ್ನಾಗಿ ಫೀಲ್ ಆಗುತ್ತೆ. ಹೊಟ್ಟೆ ಬಂದು ಅಂದರೆ ನಿಮ್ಮ ಹೊಟ್ಟೆ ಮೇಲಿನ ಭಾಗ ಬಂದು ಅಬ್ಡಾಮಿನಲ್ ಬಂದು ಹಿಂದೆ ಮುಂದೆ ಹೋಗುವಂಥದ್ದು, ಮತ್ತು ಕೆಲವು ಟೈಮಲ್ಲಿ ಮೇಲೆ ಉಬ್ಬು ಬಿಡುತ್ತೆ, ಕೆಲವು ಟೈಮಲ್ಲಿ ಸೈಡಲ್ಲಿ ಉಬ್ಬುತ್ತೆ, ಕೆಲವ್ರಿಗೆ ಕೆಳಭಾಗದಲ್ಲಿ ಜಾಸ್ತಿ ಗೊತ್ತಾಗುತ್ತೆ. ಇದು ಮಗುವಿನ ಪೊಸಿಷನ್ ಮೇಲೆ ಕೂಡ ಫಿಕ್ಸ್ ಆಗುತ್ತೆ. ಮಗು ಒಂದು ವೇಳೆ ಟ್ರಾನ್ಸ್ವರ್ಸ್ ಇತ್ತು ಅಂತಂದರೆ ನಿಮಗೆ ಜಾಸ್ತಿ ರೈಟ್ ಮತ್ತು ಲೆಫ್ಟ್ ಸೈಡಲ್ಲಿ ಜಾಸ್ತಿ ನಿಮಗೆ ಕಿಕ್ ಗೊತ್ತಾಗುತ್ತೆ, ಕಾಲುಗಳು ಕೈಗಳ ಮುಖಾಂತರ. ಇಲ್ಲ ಮಗು ಬಂದು ಅಂದರೆ ಅಡ್ಡಡ್ಡ ಇದ್ದಾಗ, ಟ್ರಾನ್ಸ್ವರ್ಸ್ ಅಂದರೆ ಅಡ್ಡಡ್ಡ ಇದ್ದಾಗ, ಒಂದು ವೇಳೆ ಮಗುವಿನ ತಲೆ ಕೆಳಗಿದ್ದು ಕಾಲು ಮೇಲೆ ಇತ್ತು ಅಂತಂದರೆ ಮೇಲ್ಭಾಗದಲ್ಲಿ ಜಾಸ್ತಿ ಚೆಸ್ಟ್ ಹತ್ರ ಬಂದು ನಿಮಗೆ ಕಿಕ್ಸ್ ಗೊತ್ತಾಗುತ್ತೆ. ಅಂದರೆ ನಾನು ಹೇಳ್ತಿರೋದು 6 ಮಂತ್ ಎಂಡಿಂಗು ಮತ್ತು 7th month starting ಮತ್ತು 8 ಮಂತ್ಗಳಲ್ಲಿ. ಆಮೇಲೆ ಹೋಗ್ತಾ ಹೋಗ್ತಾ 7th month start ಆಗ್ತಾ ಆಗ್ತಾ ಈ ಕಿಕ್ಸು ಈ ರೀತಿಯೇ ಕಂಟಿನ್ಯೂ ಆಗಿ 8th month ending 9th ಮಂತಲ್ಲಿ ಕಡಿಮೆ ಇರುತ್ತೆ ಕಿಕ್ಕು. ಯಾಕೆ ಕಿಕ್ಕಿರತ್ತೆ ಕಡಿಮೆ ಅಂತಂದರೆ ಮಗು ಬಂದು ಪೊಸಿಷನ್ಸ್ ಚೇಂಜ್ ಆಗಿ ಮಗು ಬಂದು ಹೆಡ್ ಫಿಕ್ಸ್ ಆಗ್ತಾ ಇರುತ್ತೆ. ಈ ಕಾರಣದಿಂದ ಮಗುವಿನ ಕಿಕ್ಸ್ ಅನ್ನೋದು ನಿಮಗೆ ಲಾಸ್ಟ್ ಎಂಡ್ ಆಫ್ ಪ್ರೆಗ್ನೆನ್ಸಿಯಲ್ಲಿ ಅಷ್ಟೊಂದು ಗೊತ್ತಾಗಲ್ಲ. ಒಂದು ಅವರಲ್ಲಿ 8ರಿಂದ 10 ಟೈಮ್ಸ್ ಬಂದು ಮಗುವಿನ ಕಿಕ್ ಅನ್ನೋದು ಆಗುತ್ತೆ. ಅದೇ ನೀವು 8 ತಿಂಗಳ ಆದಮೇಲೆ 8-9 ತಿಂಗಳಲ್ಲಿ ಕಡಿಮೆಯಾಗಿ ನೀವು ಫೀಲ್ ಮಾಡ್ತೀರಾ. ಯಾಕಂದರೆ ಮಗುವಿನ ತಲೆ ಕೆಳಗಡೆ ಇದ್ದಾಗ, ಕಾಲುಗಳ ಮೇಲೆ ಇದ್ದಾಗ ಜಸ್ಟ್ ಚೆಸ್ಟ್ ಹತ್ರ ಮಾತ್ರ ನಿಮಗೆ ಲೈಟ್ ಫೀಲ್ ಆಗುತ್ತೆ. ಡೌನ್ ಸೈಡಲ್ಲಿ ಅಷ್ಟೊಂದು ನಿಮಗೆ ಗೊತ್ತಾಗಲ್ಲ. ಸೊ ಮಗುವಿನ ಕಿಕ್ಸು ನಿಮಗೆ ಈ ಲೆವೆಲಲ್ಲೇ ಎಲ್ಲರಿಗೂ ಆಗೋದು. ಫಸ್ಟ್ ಟ್ರೈಮಿಸ್ಟ್ರ್ ಮತ್ತು ಸೆಕೆಂಡ್ ಟ್ರೈಮಿಸ್ಟ್ರು, ಥರ್ಡ್ ಟ್ರೈಮಿಸ್ಟ್ರು. ಇದರಲ್ಲಿ ಫಸ್ಟ್ ಟ್ರೈಮಿಸ್ಟ್ರು ಎಂಡಿಂಗಲ್ಲಿ ಸ್ಟಾರ್ಟ್ ಆಗಿ ಸೆಕೆಂಡ್ ಟ್ರೈಮಿಸ್ಟ್ರಲ್ಲಿ ಚೆನ್ನಾಗಿ ಗೊತ್ತಾಗಿ ಥರ್ಡ್ ಟ್ರೈಮಿಸ್ಟ್ರಲ್ಲಿ ಕಮ್ಮಿ ಗೊತ್ತಾಗುತ್ತೆ. ಸೊ ಇದು ಮಗುವಿನ ಕಿಕ್ಸ್ ಬಗ್ಗೆ ಇರುವಂತಹ ವಿಷಯಗಳು. ಸೊ ಫಸ್ಟ್ ಟ್ರೈಮಿಸ್ಟ್ರಲ್ಲಿ ಯಾರೂ ಮಗುವಿನ ಕಿಕ್ಸನ್ನು ಬಂದು ಎಕ್ಸ್ಪೆಕ್ಟ್ ಮಾಡಬೇಡಿ, ಯಾಕಂದರೆ ಅದು ನಿಮ್ಗೆ ಅಷ್ಟೊಂದು ಗೊತ್ತಾಗೋದು ಇಲ್ಲ. ಮತ್ತು ಮಗುವಿನ ಕಿಕ್ಸ್ ಕಡಿಮೆ ಜಾಸ್ತಿ ಆಗೋದಕ್ಕೂ ರೀಸನ್ ಇದೆ. ಮಗುವಿನ ಸುತ್ತ ಇರುವಂಥ ನೀರಿನ ಅಂಶ ಜಾಸ್ತಿ ಇದ್ದಾಗ ಅಷ್ಟೊಂದು ನಿಮಗೆ ಗೊತ್ತಾಗಲ್ಲ.
ತುಂಬ ಕಡಿಮೆ ಇದ್ದಾಗಲೂ ಮಗುವಿನ ಕಿಕ್ಸು ಗೊತ್ತಾಗಲ್ಲ. ಆ ರೀತಿ ಇದ್ದಾಗ ಸ್ಕ್ಯಾನಿಂಗಲ್ಲಿ ಡಾಕ್ಟರ್ಸ್ ಹೇಳ್ಬಿಡ್ತಾರೆ, ನೀರು ಕಡಿಮೆ ಇದೆ, ಜಾಸ್ತಿ ಇದೆ, ಈ ರೀತಿ ಏನಾದರೂ ಒಂದು ಹೇಳ್ತಾರೆ. ಸೊ ಅದಕ್ಕೆಲ್ಲ ವರಿ ಮಾಡ್ಕೊಳಕ್ಕೆ ಹೋಗಬೇಡಿ. ಆ್ಯಂಡ್ ನೆಕ್ಸ್ಟ್ ಬಂದು ನೀವು ಚೆನ್ನಾಗಿ ಓಡಾಡ್ಕೊಂಡಿದ್ದೀರಾ ಬೆಳಗ್ಗೆ ಟೈಮ್ ಅಂದರೆ, ಬೆಳಗ್ಗೆ ಟೈಮ್ ಅಷ್ಟೊಂದು ಕಿಕ್ ಇರಲ್ಲ ನಿಮಗೆ, ಯಾಕಂದರೆ ತೊಟ್ಲು ತೂಗ್ದಂಗೆ ಇರುತ್ತೆ. ನೈಟ್ ಟೈಮಲ್ಲಿ ಜಾಸ್ತಿ ಕಿಕ್ಸ್ ಇರುತ್ತೆ, ಯಾಕಂದರೆ ವಾತಾವರಣ ಒಂಥರ ಪೀಸ್ಫುಲ್ಲಾಗಿರುತ್ತೆ, ನೆಮ್ಮದಿಯಾಗಿ ನೀವು ಮಲಗಿರ್ತೀರ. ಹಾಗಾಗಿ ಮಗುವಿನ ಕಿಕ್ಸು ರಾತ್ರಿ ಜಾಸ್ತಿ. ಅದಕ್ಕೆ ಹೊಟ್ಟೆ ತುಂಬ ತಿಂದು ಮಲಗಬೇಕು ಅಂತ ಹೇಳೋದು. ಹೊಟ್ಟೆ ಜಾಸ್ತಿ ಖಾಲಿ ಬಿಟ್ಟಷ್ಟು ಬಂದು ನಿಮಗೆ ಕಿಕ್ಸ್ ಜಾಸ್ತಿ ಆಗುತ್ತೆ, ಹಸುವಾಗುತ್ತಲ್ಲ ನಿಮಗೆ, ಆಗ ಮಗುವಿನ ಕಿಕ್ಸ್ ಕೂಡ ಜಾಸ್ತಿ ಆಗುತ್ತೆ. ಮತ್ತು ತಣ್ಣಗೆ ಜ್ಯೂಸ್ ಕುಡಿದಾಗ ಅಂದರೆ ಮಾರ್ನಿಂಗ್ ಟೈಮು, ಆಗ ಕೂಡ ಮಗುವಿನ ಕಿಕ್ಕು ಇರುತ್ತೆ. ಸೊ ನನಗೆ ಗೊತ್ತಿರೋ ಪ್ರಕಾರ ಹೊಟ್ಟೆ ಖಾಲಿ ಬಿಟ್ಟರೆ ಜಾಸ್ತಿ ಮಗು ಒದ್ಲಾಡುತ್ತೆ. ಸೊ ಚೆನ್ನಾಗಿ ಊಟ ಮಾಡಿ, ಹೆಲ್ದಿಯಾಗಿರಿ. ಮಗು ಕಿಕ್ಸ್ ಇದ್ದಷ್ಟು ಮಗು ಜಾಸ್ತಿ ಚುರುಕಾಗಿ ಒಳಗಡೆ ತುಂಬ ಚೆನ್ನಾಗಿ ಬೆಳೀತಾ ಇದೆ ಅಂತ ಅರ್ಥ. ಒಂದು ವೇಳೆ ಕಡಿಮೆ ಇದೆ ಕಿಕ್ ಅಂತಂದರೆ ಹೆದರ್ಕೋಬೇಡಿ. ಅದಕ್ಕೆ ರೀಸನ್ಸ್ ನಾನು ಹೇಳ್ದಾಗೆ ಆಮ್ನಿಯೋಟಿಕ್ ಫ್ಲೂಯಿಡ್ ಆಗ್ಬೋದು, ಇಲ್ಲ ನಿಮ್ಮ ಅಬ್ಡಾಮಿನಲ್ ಒಳಗಡೆ ಥಿಕ್ನೆಸ್ ಆಗ್ಬೋದು, ಏನು ಬೇಕಾದರೂ ರೀಸನ್ ಇರ್ಬೋದು. ಸೊ ಅದು ನೀವು ಡಾಕ್ಟ್ರ್ ಹತ್ರ ಹೋದಾಗ, ಪ್ರತಿ ಸತಿ ಹೋದಾಗ ಕೂಡ ನಿಮ್ಮ ಕಿಕ್ಸ್ ಬಗ್ಗೆ ಡಾಕ್ಟ್ರ್ ಹತ್ರ ಕೇಳೋದನ್ನ ಮರಿಬೇಡಿ. ಈ ಥರ ಇದೆ, ಜಾಸ್ತಿ ಇದೆ, ಕಡಿಮೆ ಇದೆ, ಅದಕ್ಕೆಲ್ಲನೂ ಒಂದು ರೀಸನ್ಸ್ ಇರುತ್ತೆ. ಅದಕ್ಕೆ ಡಾಕ್ಟರ್ಸ್ ಬಂದು ಸೊಲ್ಯೂಷನ್ ಏನು ಅನ್ನೋದು ಹೇಳ್ತಾರೆ. ಬಟ್ ನೀವು ಮಾಡಬೇಕಾಗಿರೋದು ಹೆಲ್ದಿ ಫುಡ್ಡು, ಮತ್ತು ಒಂದು ಒಳ್ಳೆ ಎಕ್ಸಸೈಸು, ಮತ್ತು ಒಂದು ಪೀಸ್ಫುಲ್ ಮೈಂಡ್ಸೆಟ್ಟು. ಇಷ್ಟು ಇಟ್ಕೊಂಡ್ರೆ ಸಾಕು, ಮಗು ಹೆಲ್ದಿಯಾಗಿ ಬೆಳೆಯುತ್ತೆ. ಓಕೆ ಫ್ರೆಂಡ್ಸ್, ಇವತ್ತಿನ ವೀಡಿಯೋ ಖಂಡಿತವಾಗ್ಲೂ ನಿಮ್ಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ಏನನ್ನಿಸ್ತು ಅಂತ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ. Take care, bye.